Hi friends, welcome back to Raj Kannadiga in China vlogs. Weather ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಬಿಸಿಲಿರೋ ಕಾರಣ. ಹಾಗಾಗಿ ಬನ್ನಿ ಹೊರಗಡೆ ಒಂದು ರೌಂಡ್ ಹೋಗಿದ್ದು ಬರೋಣ. ಹೇಗಿದೆ ನಮ್ಮ ಸಿಟಿ ಅಂತ ನಿಮಗೂ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ನಾವಿವಾಗ ಎಂಜಾಪಿಂಗ್ ಅಂತ ಒಂದು ಏರಿಯಾಗೆ ಬಂದಿದ್ದೀವಿ. ಈ ಏರಿಯಾ ಏನಿದೆ ಇದು, ನಾನು ಈ ಚೊಂಗ್ಚಿಂಗ್ ಸಿಟಿಗೆ ಬಂದಾಗ ಮೊದಲು ಇಲ್ಲೇ ಇದ್ದಿದ್ದು, ಈ ಏರಿಯಾದಲ್ಲೇ. ಹಾಗಾಗಿ ಈ ಏರಿಯಾದಿಂದಲೇ ನಾನು ಎರಡನೇ ವೀಡಿಯೋನ ಸ್ಟಾರ್ಟ್ ಮಾಡಬೇಕು ಅಂತ ಬಂದಿರೋದು. ಪ್ರತಿದಿನವೂ ಹೀಗೆ ತುಂಬ ಜನಗಳು ಸೇರಿರ್ತಾರೆ ಫ್ರೆಂಡ್ಸ್ ಇಲ್ಲಿ. ಸೊ ನಾನು ತುಂಬ ದಿನಗಳಾಗಿತ್ತು ಈ ಏರಿಯಾಗೆ ಬಂದು. ಬನ್ನಿ ಇವಾಗ ಈ ಏರಿಯಾ ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಶಾಪ್ಗಳು ಹಾಕಿದ್ದಾರೆ, ಏನೇನು ಶಾಪ್ಗಳಿದೆ ಅಂತ ಹೋಗಿ ನೋಡೋಣ ಒಂದ್ಸಲಿ. ಇಲ್ಲಿ ತುಂಬ ಥರ ಶಾಪ್ಗಳನ್ನ ಹಾಕಿದ್ದಾರೆ ಇವತ್ತು. ಇಲ್ಲಿ ನೋಡಿ ಚಾಕ್ಲೇಟ್ ಶಾಪ್ ಇದು. ಬನ್ನಿ ಯಾವ್ಯಾವ ಚಾಕ್ಲೇಟ್ಗಳಿದೆ ಒಂದ್ಸರಿ ನೋಡೋಣ. ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಔಟ್ಸೈಡಿಂದ ನೋಡಲಿಕ್ಕೆ ಬಾಕ್ಸ್ಗಳು ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಒಳಗಡೆ ಚಾಕ್ಲೇಟ್ ಟೇಸ್ಟ್ ಹೇಗಿದೆ ಅಂತ ನೋಡ್ಲಿಕ್ಕೂ ಒಂದು ಚಾಕ್ಲೇಟ್ ಕೊಟ್ಟರು, ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಮುಂದೆ ನೋಡುವ ಬನ್ನಿ, ಇನ್ನೂ ತುಂಬ ವೆರೈಟಿಗಳು ಚಾಕ್ಲೇಟ್ ಇದ್ದಾವಲ್ಲ. ಅಲ್ಲೇ ಪಕ್ಕದಲ್ಲೇ ಇರೋ ಇನ್ನೊಂದು ಸ್ಟಾಲಿಗೆ ಬಂದೆ ಚಾಕ್ಲೇಟ್ಸ್ ನೋಡಲಿಕ್ಕೆ. ಅಲ್ಲೂ ತುಂಬ ವೆರೈಟೀಸ್ಗಳಿದ್ದವು. ಬಟ್ ಇಲ್ಲಿ ಚಾಕ್ಲೇಟ್ಸ್ ಜೊತೆ ಬಿಸ್ಕೆಟ್ಸ್ ಆಗಿರ್ಬೋದು, ಇಲ್ಲ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ಗಳಾಗಿರ್ಬೋದು, ಎಲ್ಲ ಥರ ಇದ್ದಾವೆ. ನೋಡೋಣ ಯಾವ್ಯಾವ ಇದ್ದಾವೆ ಅಂದ್ಬಿಟ್ಟು ಒಂದ್ಸಲ ನಿಮಗೂ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗೆ ನೋಡಿ ನೀವು ಹೇಗಿದ್ದಾವೆ ಅಂತ. ಇವೆಲ್ಲ ಚೈನೀಸ್ ಚಾಕ್ಲೇಟ್ಸು ಮತ್ತು ಚೈನೀಸ್ ಬಿಸ್ಕೆಟ್ಸ್ಗಳು ಮತ್ತು ಚೈನೀಸಲ್ಲಿ ಬರುವಂತಹ ಇನ್ನೂ ವೆರೈಟಿ ವೆರೈಟಿ ಸ್ವೀಟ್ಸ್ಗಳು ಎಲ್ಲ ತುಂಬ ವೆರೈಟೀಸ್ ಇದೆ ನೋಡಿ. ಹಾಗೆಯೇ ಈ ಶಾಪ್ಗಳೇನು ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್, ಇದು ಬಂದು ಈ ಅಕ್ಕಪಕ್ಕ ಮಾಲ್ಗಳಲ್ಲಿರೋ ಶಾಪ್ಗಳು. ಈ ವೀಕೆಂಡ್ ಟೈಮಲ್ಲಿ ಮಾತ್ರ ಈ ಥರ ಹೊರಗಡೆ ಬಂದು ಒಂದೇ ಲೈನಲ್ಲಿ ಶಾಪ್ಗಳೆಲ್ಲನೂ ಇಟ್ಟು ಆಫರಲ್ಲಿ ಸೇಲ್ ಮಾಡ್ತಾರೆ. ಚಾಕ್ಲೇಟ್ಸು, ಸ್ವೀಟ್ಸು ಮತ್ತು ಕ್ಲಾತ್ ಶಾಪ್ ಇದೆ, ಶೂಸ್ ಆಗಿರ್ಬೋದು, ಹಿಂಗೆ ವೆರೈಟಿ ವೆರೈಟಿ ತುಂಬ ಇದೆ. ಬನ್ನಿ ಹಾಗೆ ನೋಡೋಣ ಯಾವ್ಯಾವ ವೆರೈಟಿ ಶಾಪ್ಸ್ಗಳಿದ್ದಾವೆ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ. ನೋಡಿ, ಇದು ಶೂಸ್ದು. ಇಲ್ಲಿ ತುಂಬ ವೆರೈಟಿ ವೆರೈಟಿ ಶೂಸ್ಗಳು ಸಿಗ್ತದೆ. ಒಳ್ಳೊಳ್ಳೆ ಕಲೆಕ್ಷನ್ಗಳು ಇಟ್ಟಿರ್ತಾರೆ ಶೂಸ್ಗಳದ್ದು. ಬನ್ನಿ ಹಾಗೆ ಶೂಸ್ ಒಂದು ಶಾಪ್ ತೋರಿಸ್ತೀನಿ ನಿಮಗೆ.
ಬನ್ನಿ ಫ್ರೆಂಡ್ಸ್, ಹಾಗೆ ಮುಂದೆ ಹೋಗೋಣ. ಇನ್ನೂ ಯಾವ್ಯಾವ ಶಾಪ್ ಇದೆ ಅಂತ ತೋರಿಸ್ತೀನಿ. ಫ್ಲವರ್ ಶಾಪ್ ಸಿಕ್ತು. ಹಾಗೆ ಫ್ಲವರ್ ಶಾಪಲ್ಲಿ ಯಾವ್ಯಾವ ಥರ ಫ್ಲವರ್ಸ್ ಇದೆ ಅಂತ ನೀವೇ ನೋಡಿ. ಸಾಕದಾಗಿ ಕಾಣಿಸ್ತಿದೆ ಒಂದೊಂದು ಹೂಗಳೂ. ತುಂಬ ವೆರೈಟಿ ವೆರೈಟಿ ಇದೆ ಇಲ್ಲೂ. ಆಲ್ಮೋಸ್ಟು ಎಲ್ಲ ಬೊಕ್ಕೆ ಮಾಡೇ ಇಟ್ಟಿದ್ದಾರೆ. ಒಂದೊಂದು ಹೂಗಳು ಒಂದೊಂದು ಥರ ಸ್ಮೆಲ್ ತುಂಬ ಚೆನ್ನಾಗಿದೆ. ಸ್ಮೆಲ್ಗಳು ಆಗಿರ್ಬೋದು, ಇಲ್ಲ ನೋಡ್ಲಿಕ್ಕಾದ್ರೂ ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದಾವೆ. ಮುಂದೆ ನೋಡೋಣ. ಇದು ನೋಡಿ ಫ್ರೆಂಡ್ಸ್, ಇದು ಇವಾಗ ಚೈನಾದಲ್ಲಿ ಒಂದು ಫೆಸ್ಟಿವಲ್ ಬರುತ್ತೆ ಮಂತ್ ಎಂಡಲ್ಲಿ, ಚೈನೀಸ್ ನ್ಯೂ ಇಯರು. ಸೊ ಹಾಗಾಗಿ ಸಿಟಿ ಅಕ್ಕಪಕ್ಕ ಇರೋ ಹಳ್ಳಿಯವರು ಈ ಥರ ವ್ಯಾನಲ್ಲಿ ತಂದು ಇಲ್ಲಿ ಮಾರ್ತಾರೆ. ಹೂವಿನ ಘಮ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಇಷ್ಟ ಆಯಿತು ನನಗೆ. ಪಕ್ಕದಲ್ಲೇ ಮಾರ್ಕೆಟ್ ಇತ್ತು. ಹಾಗೆ ಮುಂದೆ ಬಂದು ಬಿದಿರಿಂದ ಮಾಡಿರೋ ವಸ್ತುಗಳು ಮತ್ತು ಸ್ಟೀಲು, ಪಿಂಗಾಣಿ ಈ ಥರ ವಸ್ತುಗಳೆಲ್ಲ ತುಂಬ ಇದ್ದವು. ಹಾಗೆ ಮುಂದೆ ಬರ್ತಾಯಿದ್ದಾಗೆ ನೂಡಲ್ಸ್ ಇದ್ದವು. ನೋಡಿ ಫ್ರೆಂಡ್ಸ್, ಇವು ನೂಡಲ್ಸು. ಇಲ್ಲಿ ಚೈನೀಸರ್ಗೆ ನೂಡಲ್ಸ್ ಅಂದರೆ ತುಂಬ ಇಷ್ಟ. ಮತ್ತು ಪಕ್ಕದಲ್ಲೇ ನೋಡಿ ಕಬ್ಬು ಎಷ್ಟು ಕ್ಲೀನಾಗಿ ನೈಸ್ ಮಾಡಿ ಇಟ್ಟಿದ್ದಾರೆ. ಆ ಕಬ್ಬನ್ನು ಅಂತ ಹೆರೆದಿರೋದೆಲ್ಲ ಕ್ಲೀನಾಗಿ ತುಂಬ್ತಾ ಇದ್ದಾರೆ ಒಂದು ಕಡೆ ಡಸ್ಟ್ಬಿನ್ಗೆ. ಈ ಶಾಪ್ನಲ್ಲಿ ಆಲ್ಮೋಸ್ಟು ಇಂಡ್ಯಾದಲ್ಲಿ ಸಿಗುವಂಥ ಫ್ರೂಟ್ಸ್ಗಳೇ ನನಗೆ ಜಾಸ್ತಿ ಕಾಣಿಸ್ತು. ಇನ್ನು ಪಕ್ಕದ ಅಂಗಡಿಯಲ್ಲಿ ಡ್ರೈ ಫ್ರೂಟ್ಸ್ಗಳಿದ್ದು, ಚಾಕ್ಲೇಟ್ಸು, ವಾಲ್ನಟ್ಸು, ಹೀಗೆ ತುಂಬ ಐಟಮ್ಸ್ ಇದ್ದು. ಇನ್ನು ನೆಕ್ಸ್ಟ್ ಶಾಪ್ ಬಂದು ಫುಲ್ ರೆಡ್ಡಾಗೆ ಕಾಣಿಸ್ತಾ ಇತ್ತು. ಏನಪ್ಪ ಇದು ಅಂತ ನೋಡಿದ್ರೆ ಫುಲ್ ಮೆಣಸಿನ್ಕಾಯಿಗಳೆಲ್ಲ ಕೆಂಪು ಐಟಮ್ಸ್ಗಳೇ, ಫುಲ್ ಮಸಾಲ ಐಟಮ್ಸ್ಗಳು. ಹಾಗೆ ನೋಡ್ಕೊಂಡು ಮುಂದೆ ಮಾರ್ಕೆಟ್ಗೆ ಹೋದೋ. ಮಾರ್ಕೆಟ್ ಒಳಗಡೆ ಎಂಟರ್ ಆದ ತಕ್ಷಣ ನಮ್ಮ ಇಂಡ್ಯಾದಲ್ಲೇ ಸಿಗುವಂತಹ ತರಕಾರಿಗಳೇ ಎಲ್ಲ ಕಾಣಿಸ್ತಿದ್ದವು ನನಗೆ. ಅದರಲ್ಲೂ ಈ ಟೊಮಾಟೊ ಹಣ್ಣೇನಿದೆ, ಸೈಜಲ್ಲಿ ನಮ್ಮ ಇಂಡಿಯಾ ಟೊಮೊಟೊಗಿಂತ ಡಬ್ಬಲ್ಲು ತ್ರಿಬ್ಬಲ್ ಅಷ್ಟು ದಪ್ಪ ಇದೆ. ನೋಡಿ, ಒಂದು ತೋರಿಸ್ತೀನಿ ನಿಮಗೆ ತೆಗೆದ್ಬಿಟ್ಟು ಇವಾಗ. ನೋಡಿ, ಈಗ ಇದಕ್ಕಿಂತ ದಪ್ಪ ಇದೆ ನೋಡಿ, ಎಷ್ಟು ದಪ್ಪ ಇದೆ. ಒಂದೊಂದು ಮೋಸ್ಟ್ಲಿ ಇದೇನೇ ಒಂದು 1/4 kg ಮೇಲೆ ಬರುತ್ತೆ ಒಂದು ಟೊಮೊಟೊ ಹಣ್ಣೇ, ಅಷ್ಟೊಂದಿದೆ ಇದು. ಹಾಗೆ ಬನ್ನಿ ಮುಂದೆ ಯಾವ್ಯಾವ ತರಕಾರಿಗಳಿದ್ದಾವೆ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಪಕ್ಕದ ಅಂಗಡಿಲಿ ಆಲೂಗಡ್ಡೆ ಕಾಣಿಸ್ತಾ ಇದೆ, ಬನ್ನಿ ನೋಡೋದು ಆಲೂಗಡ್ಡೆ ಹೇಗಿದೆ ಅಂತ. ಇದು ನೋಡಿ ಎಷ್ಟು ಗಾತ್ರ ಇದೆ ಅಂತ, ಒಂದೊಂದು ಅರ್ಧ kgನೇ ಬರ್ಬೋದೇನೋ, ಅಷ್ಟು ದಪ್ಪ ಇದೆ ಇದು. ಮೆಣಸಿನ್ಕಾಯಲ್ಲೂ ವೆರೈಟಿ ಇದೆ, ದಪ್ಪ ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ, ಹಾಗೆ ಕೆಂಪು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಆದಮೇಲೆ ಮೂಲಂಗಿ, ಮೂಲಂಗಿಲೂ ವೆರೈಟಿ ಇದೆ. ಸೊಪ್ಪು ಯಾವುದೋ ಬೇರಿದೆ, ನಮ್ಮ ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಂತೀವಿ.
ಶಾಪ್ ಓನರು ಜನ ಇಲ್ದೋದಾಗ ಈ ಥರ ರೀಲ್ಸ್ ಮಾಡ್ತಾಯಿದ್ದಾರೆ. ನನ್ನನ್ನು ನೋಡಿ ಹಾಗೇನೆ ಸ್ಮೈಲ್ ಮಾಡ್ತಾ ಸೈಡಿಗೆ ಬಂದುಬಿಟ್ರು ಮೊಬೈಲ್ ತಗೊಂಡು. ನೋಡಿ, ಇಲ್ಲಿ ಮಾತ್ರ ನಮ್ಮ ಇಂಡಿಯಾ ವೆಜಿಟೇಬಲ್ಸ್ಗಳೇ ಆಲ್ಮೋಸ್ಟ್ ಕಾಣಿಸ್ತಾ ಇದ್ದಾವೆ. ಕ್ಯಾರೆಟ್ ಆಗಿರ್ಬೋದು, ಈರುಳ್ಳಿ, ಕುಂಬಳಕಾಯಿ, ಮತ್ತು ಒಂದೊಂದು ತರಕಾರಿಗಳು ಗೊತ್ತಾಗಲ್ಲ ಯಾವ್ಯಾವುದು ಅಂತ, ನನಗೂ ಹೆಸ್ರುಗಳೇ ಗೊತ್ತಿಲ್ಲ. ತುಂಬ ವೆರೈಟಿ ವೆರೈಟಿ ಇದ್ದಾವೆ ನೋಡಿ. ಸಣ್ಣ ಸಣ್ಣ ಕುಂಬಳಕಾಯಿ ಇದು ತುಂಬ ಚಿಕ್ಕದಾಗಿದೆ. ಪಕ್ಕದಲ್ಲಿ ದಪ್ಪ ಕುಂಬಳಕಾಯಿನೂ ಇದೆ. ಇದೇನೋ ವೆಜಿಟೇಬಲ್ಸ್ ಗೊತ್ತೇ ಇಲ್ಲ ನನಗೆ ನೇಮುನು. ಇವುಗಳೆಲ್ಲ ಚೈನೀಸ್ ವೆಜಿಟೇಬಲ್ಸ್ಗಳು. ಹಾಗೆ ಇದ್ಯಾವುದು ತರಕಾರಿ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಮೂಲಂಗಿ ನೋಡಿ ಒಂದು ಎರಡು ಥರನೂ ಇಲ್ಲೇ ಇದೆ. ಅರ್ಧ ಕೆಜಿ ಮೇಲೆ ಬರ್ತವೆ ಯಾವುದೇ ತಗೊಂಡ್ರು. ಅರ್ಧ ಇಲ್ಲ ಒಂದು ಅಷ್ಟು ದಪ್ಪ ಇದ್ದಾವೆ ನೋಡಿ. ಹಾಗೆ ಪಕ್ಕದಲ್ಲಿದ್ದ ಗೆಡ್ಡೆಗಳು, ಏನೇನು ಗೆಡ್ಡೆ ಅಂತ ಗೊತ್ತಾಗಲಿಲ್ಲ, ಇನ್ನು ಆಲೂಗೆಡ್ಡೆ ಗೊತ್ತಾಯಿತು. ಗೆಣಸು, ಕುಂಬಳಕಾಯಿ, ಹಿಂದೆ ಬೂದುಗುಂಬಳ ಇದೆ. ಇವೆಲ್ಲ ಆಲ್ಮೋಸ್ಟ್ ಇಂಡಿಯಾದಲ್ಲೇ ಸಿಗ್ತವೆ. ಇನ್ನು ಇಲ್ಲೂ ಅಷ್ಟೇ ಸೇಮ್ ಇದೆ, ಯಾವುದೋ ಗೆಡ್ಡೆನೇ, ಇದು ಗೊತ್ತಾಗಲಿಲ್ಲ ಯಾವುದು ಅಂತ. ಇನ್ನು ಆವಾಗಲೇ ತೋರಿಸ್ದಾಗೆ ಇದು ವೈಟ್ ಮೂಲಂಗಿ ಆದರೆ ಇದು ರೆಡ್ ಮೂಲಂಗಿ. ಹಾಗೆ ಪಕ್ಕದಲ್ಲಿ ಕ್ಯಾರೆಟ್ ಇದೆ. ಇನ್ನು ಆಲ್ಮೋಸ್ಟ್ ಇವೆಲ್ಲ ನಾವು ಇಂಡಿಯಾದಲ್ಲೇ ನೋಡಿದ್ದೀವಿ. ಯಾವುದು ಸೊಪ್ಪು ಗೊತ್ತಾಗ್ತಿಲ್ಲ ಯಾವುದು ಅಂತ. ಸೇಮ್ ನಮ್ಮ ಇಂಡಿಯಾದಲ್ಲಿ ನಮ್ಮ ಊರಲ್ಲಿರೋ ಮಾರ್ಕೆಟ್ ಥರನೇ ಇದೆ. ಏನು ಅಷ್ಟೊಂದೇನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಬಟ್ ಇಲ್ಲಿ ಅಂದರೆ ಚೈನೀಸ್ದು ವೆಜಿಟೇಬಲ್ಸ್ಗಳೇ ತುಂಬ ಜಾಸ್ತಿ. ಇನ್ನು ನಮ್ಮ ಊರಲ್ಲಿ ಸಿಗೋಂಥ ವೆಜಿಟೇಬಲ್ಸ್ಗಳು ನೋಡಿದ್ನಲ್ಲ, ಸೌತೆಕಾಯಿ ಆಗಿರ್ಬೋದು, ಇಲ್ಲಿ ನೋಡಿ ಮೂಲಂಗಿ, ಈರುಳ್ಳಿ, ಇವುಗಳನ್ನೆಲ್ಲ ಇಲ್ಲಿ ನೋಡ್ತೀನಲ್ಲ, ತುಂಬ ಚೇಂಜಸ್ ಕಾಣಿಸ್ತಾ ಇದೆ ಇವುಗಳಲ್ಲಿ. ಟೇಸ್ಟೂ ಸೇಮ್ ಚೇಂಜಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಈರುಳ್ಳಿನ ಸಿಪ್ಪೆನ ಅದನ್ನೆಲ್ಲ ಕ್ಲೀನಾಗಿ ಬಿಡಿಸಿ ಇಲ್ಲಿ ಸೇಲ್ ಮಾಡೋದು. ಆಲ್ಮೋಸ್ಟ್ ಎಲ್ಲ ನೀವು ನಾನೀಗ ವೀಡಿಯೋ ತೋರಿಸ್ದಂಗೆ ನೋಡಿರ್ತೀರ. ಈ ಏನಿದೆ ಈರುಳ್ಳಿ, ಇದನ್ನು ಈ ಥರ ಬಿಡಿಸಿ ಬಿಡಿಸಿನೇ ಒಂದು ಗುಡ್ಡೆ ಮಾಡಿ ಇಟ್ಟಿರ್ತಾರೆ. ನಿಮ್ಗೆ ಎರಡು ಥರನೂ ಸಿಗುತ್ತೆ, ವಿತ್ ಸಿಪ್ಪೆ ಆಗಿರ್ಬೋದು, ಇಲ್ಲ ವಿತೌಟ್ ಸಿಪ್ಪೆ ಆಗಿರ್ಬೋದು, ಎರಡು ಥರನೂ ಸಿಗುತ್ತೆ. ಪಕ್ಕದಲ್ಲಿ ದಿನಸಿ ಅಂಗಡಿ ಇದೆ, ದಿನಸಿ ಅಂಗಡಿ ತೋರಿಸ್ತೀನಿ. ಮಾರ್ಕೆಟಲ್ಲೇ ಇರೋದು ಇದನ್ನು. ಬೆಳ್ಳುಳ್ಳಿ, ಶುಂಠಿ ಎಲ್ಲ ಕಾಣಿಸ್ತಾ ಇದೆ, ಸೇಮ್ ನಮ್ಮ ಇಂಡಿಯಾ ಥರನೇ. ಎಲ್ಲ ಥರದ ಮಸಾಲೆ ಪದಾರ್ಥಗಳನ್ನ ಮೇಲ್ಗಡೆ ಜೋಡಿಸ್ಬಿಟ್ಟವ್ರೆ, ಯಾವುದು ಅಂತ ಗೊತ್ತಾಗ್ತಿಲ್ಲ. ವಡೆ ಬಾಟಲ್ಸಲ್ಲಿದೆ. ಇಲ್ಲಿ ನೋಡಿ ಮೊಟ್ಟೆ ಆಗಿರ್ಬೋದು, ಮೆಣಸಿನ್ಕಾಯಿ, ಇದೇನೇನೋ ಸಾಂಬಾರ ಪದಾರ್ಥಗಳಂತಲ್ಲ ಆ ಥರದ್ದು. ಚೈನೀಸಲ್ಲಿ ಬರೆದಿದ್ದಾರೆ, ಬಟ್ ನಂಗೆ ಗೊತ್ತಾಗ್ತಿಲ್ಲ, ಹಾಗೆ ಸುಮ್ಮನೆ ನೋಡ್ತಾ ಇದ್ದೀನಿ.
ನೋಡಿ, ಹಾಗೆ ನಮ್ಮ ಸೈಡ್ ಯಾವ ಥರ ವೆರೈಟಿ ವೆರೈಟಿ ಮೆಣಸಿನ್ಕಾಯಿ ಇರುತ್ತೆ, ಸೇಮ್ ಅದೇ ಥರ ಇಲ್ಲೂ ತುಂಬ ವೆರೈಟಿ ಮೆಣಸಿನ್ಕಾಯಿಗಳ ಲೈನ್ ಒಂದೇ ಲೆವೆಲಲ್ಲಿ ಜೋಡಿಸಿದ್ದಾರೆ. ಹಾಗೆ ಪಕ್ಕದಲ್ಲಿ ಮೆಣಸಿನ ಪುಡಿಗಳು ಅಷ್ಟೇ, ಅದು ರೆಡ್ ಆಗಿರ್ಬೋದು ಇಲ್ಲ ಡಾರ್ಕ್ ರೆಡ್ ಆಗಿರ್ಬೋದು, ವೆರೈಟಿ ವೆರೈಟಿನ ಜೋಡಿಸಿದ್ದಾರೆ. ಇಲ್ಲಿ ನೋಡಿ, ಚೈನೀಸ್ ಉಪ್ಪಿನಕಾಯಿ ಡಿಫ್ರೆಂಟ್ ಆಗಿದೆ, ತುಂಬ ವೆರೈಟಿಗಳಿದ್ದಾವೆ ಉಪ್ಪಿನಕಾಯಲ್ಲೂ. ಒಂದು ಎರಡು ಮೂರು ಟೇಸ್ಟ್ ಮಾಡಿದ್ದೀನಿ ಅಷ್ಟೇ, ಬಟ್ ಅವು ತುಂಬ ಚೆನ್ನಾಗಿತ್ತು. ಬಟ್ ಇವು ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ ನೋಡಲಿಕ್ಕೇ. ಹಾಗೆ ಬನ್ನಿ, ಮುಂದೆ ಇರೋ ಶಾಪ್ಗೆ ಹೋಗೋಣ. ಸೇಮ್ ಇದನ್ನು ದಿನಸಿ ಅಂಗಡಿನೇ. ನೋಡಿ, ಇಲ್ಲಿ ಕಾಳುಗಳಿದ್ದಾವೆ, ಕಾಳುಗಳು ವೆರೈಟಿ ಕಾಳುಗಳಿದ್ದಾವೆ. ಸೇಮ್ ನಮ್ಮ ಇಂಡಿಯಾ ಥರನೇ ಜೋಡಿಸಿದ್ದಾರೆ ಎಲ್ಲೂ. ವೆರೈಟಿ ಕಾಳುಗಳಾಗಿರ್ಬೋದು, ಧಾನ್ಯ ದವಸಗಳಂತಾರಲ್ಲ ಹಾಗೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ತಡ್ನಿ ಕಾಳು ಇದು. ಇದೊಂದು ನನಗೆ ಹೈಲೈಟಾಗಿ ಕಾಣ್ತಾ ಇದೆ. ಆಲ್ಮೋಸ್ಟ್ ನಾನು ಇಂಡಿಯಾದಲ್ಲಿ ಸುಮಾರು ಸಲ ತಿಂದಿರೋದ್ರಿಂದ ತಡ್ನಿ ಕಾಳು ಗೊತ್ತಾಯಿತು. ಇಲ್ಲೂ ಹಾಗೆ ಜೋಡಿಸವ್ರೆ, ತುಂಬ ವೆರೈಟಿ ವೆರೈಟಿ ಒಣಗಿರೋ ಐಟಮ್ಸ್ಗಳಿವೆಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching Raj Kannadiga in China vlog.